ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತ ಮತ್ತು ವಂದನೆಗಳು. ಇವತ್ತಿನ ನಮ್ಮ ಈ ಪತ್ರಿಕಾಗೋಷ್ಠಿಯ ಉದ್ದೇಶ, ನಮ್ಮ ಕರಾವಳಿ ಭಾಗದಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಹೆದ್ದಾರಿ 66 ಹೇಳಿದರೆ ಒಂದು ನಮಗೆ ಜೀವನಾಡಿ ಇದ್ದಾಗೆ. ಹೇಗೆ ನೇತ್ರಾವತಿ ನದಿ ನಮ್ಮ ಜಿಲ್ಲೆಯ ಜೀವನದಿಯ, ಅದೇ ರೀತಿ ನಮ್ಮ ರಾಷ್ಟ್ರೀಯ ಹೆದ್ದಾರಿ 66 ಹೇಳಿದರೆ ನಮ್ಮ ಜೀವನಾಡಿ. ಈ ರಸ್ತೆ Mangaluru ಇನಿಂದ ಉಡುಪಿಗೆ ಹೋಗ್ತಕ್ಕಂಥ ಒಂದು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ. ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ NMPT, MRPL, MCFನಂಥ ಖಾಸಗಿ ಸಂಸ್ಥೆಗಳು ಮತ್ತಿತರ ಖಾಸಗಿ ಕಾರ್ಖಾನೆಗಳು ಇರ್ತಕ್ಕಂಥ ಒಂದು ಪ್ರಮುಖವಾದ ರಸ್ತೆ. ನಾವು ಇವತ್ತು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಇರ್ಬೋದು, ಮಾಜಿ ಸದಸ್ಯರು, ಮಾಜಿ ಪ್ರತಿಪಕ್ಷ ನಾಯಕರು, ಮಾಜಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರು, ನಾವೆಲ್ಲ ಪತ್ರಿಕಾಗೋಷ್ಠಿಯನ್ನು ಕರೆದಂಥ ಉದ್ದೇಶ, ಮಹಾನಗರ ಪಾಲಿಕೆಯ ಅನೇಕ ಸಭೆಗಳಲ್ಲಿ, ಸಾಮಾನ್ಯ ಸಭೆಗಳಲ್ಲಿ ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದು, ಪ್ರಮುಖವಾಗಿ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳ ಬಗ್ಗೆ ನಾವು ಭಾಳಷ್ಟು ವಿಸ್ತಾರವಾಗಿ ಕಳೆದ ಒಂದು ವರ್ಷ 2 ವರ್ಷಗಳಿಂದ ಸತತವಾಗಿ ನಮ್ಮ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ. ಆ ಚರ್ಚೆಯಲ್ಲಿ ನಮ್ಮ ಪ್ರಮುಖ ಅಂಶಗಳು ಏನಿತ್ತು ಹೇಳಿದರೆ, ರಸ್ತೆ ವಿನ್ಯಾಸದ ದೋಷ, ಅಸಮರ್ಪಕ ನಿರ್ವಹಣೆ, ಮೂಲಭೂತ ಸುರಕ್ಷಾ ವ್ಯವಸ್ಥೆ ಇಲ್ಲದಿರುವುದು. ಈ ಮೂರು ಸಮಸ್ಯೆಗಳಿಂದ ರಾಷ್ಟ್ರೀಯ ಹೆದ್ದಾರಿಯ ಪ್ರಸ್ತುತ ಇವತ್ತಿನ ಸಮಸ್ಯೆಗಳಿಗೆ ಪ್ರಮುಖ ಕಾರಣ ಆಗಿದೆ ಹೇಳಿ ನಮ್ಮ ಅಂಶ. ನಾವು ಆ ಸಂದರ್ಭದಲ್ಲಿ ಹೇಳಿದೆವು, ರಾಷ್ಟ್ರೀಯ ಹೆದ್ದಾರಿ ಹೇಳಿದರೆ Mangaluru ಮಹಾನಗರ ಪಾಲಿಕೆಯ ನಮ್ಮ ಉಳ್ಳಾಲ ಸೇತುವೆಯಿಂದ ಜಪ್ಪಿನ ಮೊಗರಿನಿಂದ ಮುಕ್ಕ ಪ್ರದೇಶ ತನಕ Mangaluru ಮಹಾನಗರ ಪಾಲಿಕೆಯ ವ್ಯಾಪ್ತಿ. ಈ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರ ಸಂಪರ್ಕ ರಸ್ತೆಗಳಿರ್ಬೋದು ಅಥವಾ ಮುಖ್ಯ ರಸ್ತೆಗಳ ಕಾಮಗಾರಿ ಆರಂಭವಾದ ನಂತರ Mangaluru ಮಹಾನಗರ ಪಾಲಿಕೆಗೆ ಸತತವಾಗಿ ಸಮಸ್ಯೆಗಳು ಬರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಅದು ಮಳೆಗಾಲ ಸಂದರ್ಭದಲ್ಲಿ ನೆರೆ ಬರುವಂಥದ್ದು ಇರ್ಬೋದು ಅಥವಾ ಸಂಪರ್ಕ ರಸ್ತೆಗಳಿಂದ ಅಪಘಾತ ಸಂಭವಿಸುವುದು ಇರ್ಬೋದು. ನಾನು ಈಗಾಗಲೇ ಹೇಳಿದ ಹಾಗೆ ರಸ್ತೆ ವಿನ್ಯಾಸದ ದೋಷ, ರಸ್ತೆ ವಿನ್ಯಾಸ ಹೇಳಿದರೆ ಅವರು ಎಲ್ಲೆಲ್ಲ ರಸ್ತೆಗಳನ್ನು ಸಂಪರ್ಕ ರಸ್ತೆಗಳಿಗೆ ಜೋಡಣೆ ಮಾಡಬೇಕು, ಅದರಲ್ಲಿ ತಪ್ಪಿದ್ದಾರೆ. ನಾವು ನೋಡ್ತಾ ಇದ್ದೇವೆ, ಈಗ ನಂತೂರು ಜಂಕ್ಷನ್ನಲ್ಲಿ ಎಷ್ಟು ಅಪಘಾತ ಆಯಿತು, ಎಷ್ಟು ಜನ ಸಾವನ್ನಪ್ಪಿದ್ರು. ಅದೇ ರೀತಿ ಎದುರು ಬರುವಾಗ KPT ವೃತ್ತ, KPT ಜಂಕ್ಷನ್ನಲ್ಲಿ ಫ್ಲೈಓವರ್ ಮಾಡಬೇಕಿತ್ತು, ಅದನ್ನು ಕುಂಟಿಕಾನಲ್ಲಿ ಮಾಡಿದ್ದಾರೆ. ಕುಂಟಿಕಾನಲ್ಲಿ ಅಷ್ಟು ವಾಹನದ ಒತ್ತಡ ಇಲ್ಲ ನಿಜವಾಗಿಯೂ. ಕೊಟ್ಟಾರ ಚೌಕಿಯಲ್ಲಿ ಮಾಡಿದಂಥ ಫ್ಲೈಓವರ್ ನೀವು ನೋಡ್ಬೋದು. ಕೊಟ್ಟಾರ ಚೌಕಿ ಫ್ಲೈಓವರ್ ನೇರವಾಗಿ ಕೋಡಿಕಲ್ ಕ್ರಾಸಿಗೆ ಸಂಪರ್ಕ ಮಾಡುವಲ್ಲಿ ಅದನ್ನು ಜೋಡಣೆ ಮಾಡಿದ್ದಾರೆ. ಕೋಡಿಕಲ್ ಕ್ರಾಸಿನಿಂದ ಅನೇಕ ವಾಹನಗಳು ಬಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಸೇರುವಂಥ ಸಂದರ್ಭದಲ್ಲಿ ನೇರವಾಗಿ ಫ್ಲೈಓವರಿಂದ ಬರ್ತಕ್ಕಂಥ ವಾಹನಗಳು ಕೋಡಿಕಲ್ ಕ್ರಾಸಿಗೆ ಸಂಪರ್ಕ ಮಾಡ್ತಾ ಇದೆ. ಅಲ್ಲಿ ಅನೇಕ ಅಪಘಾತಗಳಾಯಿತು, ಅನೇಕ ಮರಣ ಆಯಿತು, ಅನೇಕ ಡೆತ್ ಆಯಿತು. ಶಾಶ್ವತ ಆಗಿ ಅಂಗವೈಕಲ್ಯದಾದರು. ನಮ್ಮೊಬ್ಬರು ಪರಿಚಯದವರು ವಿವೇಕಾನಂದ ಸೇನೆಯವರು ಒಂದು ವರ್ಷದಿಂದ ಅಲ್ಲಿ ಮರಣ ಹೊಂದಿದ್ರು. ಇಬ್ಬರು ಗಂಡ ಹೆಂಡತಿ ಸ್ಕೂಟ್ರಲ್ಲಿ ಬರುವಾಗ ಅಲ್ಲಿ ಅಪಘಾತ ಆಗಿ ಇಬ್ಬರಿಗೆ ಸಹ ಅಂಗವೈಫಲ್ಯ ಆಗಿದೆ. ಇಬ್ಬರು ಸಹ ಕಾಲು, ಒಬ್ಬೊಬ್ಬರದ್ದು ಕಾಲು ಕಟ್ ಮಾಡಿದ್ದಾರೆ. ಈಗ ಕೃತಕ ಕಾಲಿನ ಜೋಡಣೆಯಲ್ಲಿ ನಡೀತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಅವರ ಏನು ರಸ್ತೆ ವಿನ್ಯಾಸದ ದೋಷ. ಈ ದೋಷಗಳನ್ನು ಕೊಟ್ಟದ್ದು ಇದು ನಮ್ಮ ಜಪ್ಪಿನ ಮೊಗರಿನಿಂದ ಮುಕ್ಕ ತನಕ Mangaluru ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಲ್ಲ ಪ್ರದೇಶಗಳಲ್ಲಿ ಈ ದೋಷ ಬಂದಿದೆ. ಇದನ್ನು ನಾವು ಎಳೆ ಎಳೆ ಎಳೆಯಾಗಿ ನಾವು ಇವತ್ತೇನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೇವೆ, ಅದೇ ರೀತಿ ನಾವು ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದರು. ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದೇವೆ, ಅದಕ್ಕೆ ಯಾವುದೇ ಉತ್ತರ ಕೊಟ್ಟರು ಅದಕ್ಕೆ ಪರಿಹಾರ ಮಾಡಲಿಲ್ಲ. ಎಲ್ಲಿ ಪ್ರಾಕ್ಟಿಕಲ್ ಆಗಿ ಕೆಲಸ ಆಗಬೇಕಾ ಅಲ್ಲಿ ಅವರು ಕೆಲಸ ಮಾಡಲಿಲ್ಲ. ಮತ್ತೊಂದು ವಿಶೇಷ ಏನು ಹೇಳಿದರೆ, ಈಗ ಮಳೆಗಾಲ ಒಂದು ನಮ್ಮ ಜಿಲ್ಲೆಯಲ್ಲಿ ಮೇ ಜೂನಲ್ಲಿ ಆರಂಭವಾಗ್ತದೆ. ಇಲ್ಲಿ ಇವರು ಪ್ಯಾಚ್ ವರ್ಕ್ ಯಾವುದೇ ನಮ್ಮ ಮುಖ್ಯ ರಸ್ತೆಗಳಿಗೆ, ರಾಷ್ಟ್ರೀಯ ಹೆದ್ದಾರಿಗೆ ಮುಖ್ಯ ರಸ್ತೆಗೆ ಪ್ಯಾಚ್ ವರ್ಕ್ ಮಾಡೋದು ಇವರು ಮೇ ತಿಂಗಳಿನಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾರೆ. ಜೂನಲ್ಲಿ ಮಳೆ ಬರ್ತದೆ, ಪ್ಯಾಚ್ ವರ್ಕ್ ಮಾಡಿದ್ದು ಹೋಗ್ತದೆ. ಪ್ಯಾಚ್ ವರ್ಕ್ ಮಾಡಿದ ಹೋದ ನಂತರ ಆ ಪಾಟ್ ಹೋಲ್ಸ್ಗಳಿಗೆ ರೆಡಿಮೇಡ್ ಜಲ್ಲಿ ಹಾಕ್ತಾರೆ, ಸಿಮೆಂಟ್ ಹಾಕ್ತಾರೆ, ಹೋಗ್ತಾರೆ. ಆ ಘನ ವಾಹನಗಳು ಬರ್ತಕ್ಕಂಥ ಈ ರಸ್ತೆಗಳು, 2 ನಿಮಿಷಕ್ಕೊಂದು ಎಕ್ಸ್ಪ್ರೆಸ್ ಬಸ್ ಇದೆ ಉಡುಪಿಗೆ. ಈ ನಮ್ಮ ನವಮಂಗಳೂರು ಬಂದರಿಗೆ, ನಮ್ಮ MRPLಗೆ ಘನವಾದ ದೊಡ್ಡ ದೊಡ್ಡ ಲಾರಿಗಳು ಬರ್ತದೆ. ಆ ಲಾರಿಗಳು 2 ಟ್ರಿಪ್ ಹೋದರೆ ಇವರು ಹಾಕಿದ ಪ್ಯಾಚ್ ವರ್ಕ್ ಹೋಗ್ತದೆ. ಆ ಗುಂಡಿ ಶಾಶ್ವತವಾಗಿ ಅಲ್ಲಿ ಗುಂಡಿಯಾಗಿರ್ತದೆ. ನಿನ್ನೆ ನೋಡಿದ ಘಟನೆ ನೋಡಿ, ನಮ್ಮ AJ ಆಸ್ಪತ್ರೆಯ ಬ್ಲಡ್ ಬ್ಯಾಂಕಿನ ಟೆಕ್ನಿಷಿಯನ್ ಶ್ರೀಮತಿ ಮಾಧವಿಯವರು 44 ವರ್ಷ, ನಿನ್ನೆ ಅಪಘಾತದಲ್ಲಿ ಮರಣ ಹೊಂದಿದ್ರು. ನಾನು ಸಹ ಅಲ್ಲಿ ನಿನ್ನ ಪೋಸ್ಟ್ ಮಾರ್ಟಮ್ ಆಗುವಂಥ ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ದೆ. ಭಾಳಷ್ಟು ದುಃಖದ ವಿಚಾರ. ಯಾಕೆಂದರೆ ಅವರ ಅಪಘಾತವಾದಂಥ ಸ್ಥಳ ನಮ್ಮ ಅನಿಲ್ ಕುಮಾರ್ ಅವರು ಅಲ್ಲಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿನಿಧಿಸುವಂಥ ಸದಸ್ಯ. ಅಲ್ಲಿ ಏನಾಗಿದೆ ಹೇಳಿದರೆ, ಆ ಗುಂಡಿಗೆ 2-3 ಜನ ಬಿದ್ದರು. 2-3 ಜನ ಬಿದ್ದರು. 2 ತಿಂಗಳಿಂದ ಆ ಗುಂಡಿ ಆ ಶಾಶ್ವತ ಆಗಿದೆ. ಯಾಕೆ ಇವರಿಗೆ ಈಗ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಮೇಂಟೆನೆನ್ಸ್ ಮಾಡುವಂಥ ಕಾಂಟ್ರಾಕ್ಟರ್ ಇಲ್ವಾ?
ಮಹಾನಗರ ಪಾಲಿಕೆಯಾಗಿ ಎಲ್ಲ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಹೇಳಿದರೆ ಅವರಿಗೆ ವರ್ಷಕ್ಕೆ 2 ವರ್ಷಕ್ಕೆ ಒಂದು ಶಾಶ್ವತವಾಗಿ ಮೇಂಟೆನೆನ್ಸ್ ಮಾಡುವಂಥ ಗುತ್ತಿಗೆದಾರರಿದ್ದಾರೆ. ಅದಕ್ಕೆ ಫಂಡ್ ಇದೆ, ಶಾಶ್ವತವಾಗಿ ಮೇಂಟೆನೆನ್ಸ್ ಮಾಡುವಂಥದ್ದು. ನಾವು ಯಾವಾಗಲೂ ಉದಾಹರಣೆಗೆ ಕೊಡ್ತಾ ಇದ್ದೆವು, Mangaluru ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಉತ್ತಮ ರೀತಿಯ ಗುಣಮಟ್ಟದ ಡಾಮರೀಕರಣ ಆಗಬೇಕಾದ್ರೆ ರಾಷ್ಟ್ರೀಯ ಹೆದ್ದಾರಿಯವರು ಮಾಡ್ತಕ್ಕಂಥ ಡಾಮರೀಕರಣವನ್ನು ಕೋಟ್ ಮಾಡ್ತಿದ್ದೆವು. ಆದರೆ ಎಲ್ಲಿ ಹೋಯ್ತು ಸ್ವಾಮಿ ಅದು ಈಗ ಆ ಗುಣಮಟ್ಟ? ನೀವೊಮ್ಮೆ ನೋಡಿ, ನಮ್ಮ ಮುಕ್ಕದಿಂದ ನಂತೂರು ತನಕ ಒಮ್ಮೆ ಬನ್ನಿ, ಮತ್ತೆ ಒಟ್ಟಿಗೆ ಹೋಗುವ. ಎಲ್ಲಿ ಎಲ್ಲ ನೋಡಿ, ನಂತೂರಿನಿಂದ ಬೈಕಂಪಾಡಿ, ಪಣಂಬೂರು, ಕೂಳೂರು, ಪಂಪಲ್ಲಿಂದ ಈ ನಂತೂರು, ನಮ್ಮ KPT ಜಂಕ್ಷನ್ನಿಂದ ಕುಂಟಿಕಾನ್ ಜಂಕ್ಷನ್, ಕೊಟ್ಟಾರ ಚೌಕಿ, ಎಲ್ಲಿ ನೋಡಿದರೆ ಸಹ ಪಾಟ್ ಹೋಲ್ಸ್ ಕಾಣ್ತಾ ಇದೆ. ಪಾಟ್ ಹೋಲ್ಸ್ ಆಗ ತಪ್ಪಿಸುವ ಸಂದರ್ಭದಲ್ಲಿ ಆ ಅಜಾಗ್ರತೆಯಿಂದ ಅಪಘಾತ ಸಂಭವಿಸ್ತದೆ. ಮೊನ್ನೆ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾ ಮುಖ್ಯ ರಸ್ತೆಯಲ್ಲಿ ನಾನು ಎದುರಿಂದ ಬರ್ತಾ ಇದ್ದೆ. ಹಿಂದೆಯಿಂದ ಬರ್ತಕ್ಕಂಥ ಅವನ ಒಂದು ವಾಹನ ಸ್ವಲ್ಪ ಅವನು ಗುಂಡಿಯನ್ನು ತಪ್ಪಿಸ್ಲಿಕ್ಕೆ ಹೋಗಿ ಅವನು ಅಡ್ಡ ಬಿದ್ದ. ಅಡ್ಡ ಬೀಳುವಾಗ ಏನಾಯಿತು, ಅವನು ಲೆಫ್ಟ್ ಸೈಡ್ಗೆ ಬಿದ್ದ, ರೋಡಿದ್ದು ಲೆಫ್ಟ್ ಸೈಡ್ಗೆ ಬಿದ್ದರಿಂದ ಅವನು ರಸ್ತೆಗಿಂದ ಆಚೆ ಎಸೆಯಲ್ಪಟ್ಟ. ಆಗ ವಾಹನದ ಚಾಲಕ ಸ್ವಲ್ಪ ಹುಷಾರಿದ್ದ, ಅವನ ಜಾಣ್ಮೆಯಿಂದ ಅವನು ಲಾರಿಯನ್ನು ರೈಟಿಗೆ ತಿರುಗಿಸಿದ. ರೈಟಿಗೆ ತಿರುಗಿಸಿದ್ರಿಂದ ಅವನು ಲೆಫ್ಟಿಗೆ ಬಿದ್ದರಿಂದ ಅವನು ಬದುಕಿಕೊಳ್ದ. ನಿನ್ನೆ ಹಾಗೆ ಆಗಲಿಲ್ಲ. ನಿನ್ನೆ ಆದದ್ದು ಅವಳು ಅಲ್ಲಿ ನಡುವಲ್ಲಿ ಬಿದ್ದು ಮೀನಿನ ಲಾರಿ ಹಿಂದೆ ಇತ್ತು, ಅವಳ ಮೇಲೆ ಹೋಯಿತು. ಇದು ಭಾಳಷ್ಟು ಒಂದು ಬೇಸರದ ವಿಚಾರ. ಅದರಿಂದಾಗಿ ರಾಷ್ಟ್ರೀಯ ಹೆದ್ದಾರಿಯಾಗಿ ನಾವು ಮಾತಾಡೋದಲ್ಲ, ಅವರ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಈಗ ನೋಡಿದರೆ ನಮ್ಮ ಇಷ್ಟು ಜೀವ ಬಲಿಯಾಯಿತು. ಇದರಲ್ಲಿ ನಮ್ಮ ಈ ಇಷ್ಟು ಜೀವ ಬಲಿಯಾದರೂ ನಮ್ಮ ಸಂಬಂಧಪಟ್ಟ ಪ್ರತಿನಿಧಿಗಳು ಮೂಕರಾಗಿರುವುದು ಭಾಳಷ್ಟು ಬೇಸರದ ವಿಚಾರ. ಯಾಕೆಂದರೆ ಅಲ್ಲಿ ಸಂಬಂಧಪಟ್ಟ ಶಾಸಕರಿರ್ತಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಇವರಿಗೆ ಜವಾಬ್ದಾರಿ ಇದೆ. ಯಾಕೆಂದರೆ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು. ಎಲ್ಲ ಇಲಾಖೆ, ಇವರ ಎಲ್ಲ ಇಲಾಖೆಗಳನ್ನು ರಿವ್ಯೂ ಮಾಡಬೇಕು. ಎಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟು ಅನುದಾನ ಬಂದಿದೆ, ಆ ಅನುದಾನದಿಂದ ಯಾವ ಕೆಲಸ ಮಾಡ್ತಾ ಇದ್ದಾರೆ, ಮೇಂಟೆನೆನ್ಸ್ ಯಾವ ರೀತಿ ಇದೆ, ಯಾವ ರೀತಿ ಯಾವ ಟೈಮಲ್ಲಿ ಯಾವ ಸಂದರ್ಭದಲ್ಲಿ ಪ್ಯಾಚ್ ವರ್ಕ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮುಖ್ಯ ರಸ್ತೆಗಳಿಗೆ ಪ್ಯಾಚ್ ವರ್ಕ್ ಮಾಡೋದಲ್ಲ, ಅನುದಾನ ಇದೆ. ಇವರು ಟೋಲ್ ಸಂಗ್ರಹ ಮಾಡ್ತಾರೆ. ಟೋಲ್ ಸಂಗ್ರಹ ಮಾಡೋದು ಇಲಾಖೆಗೆ ಲಾಭ ಮಾಡಲಿಕ್ಕೆ ಅಲ್ಲ, ಇಲಾಖೆಗೆ ಲಾಭ ಮಾಡಿ ಏನು ಪ್ರಯೋಜನ ಇಲ್ಲ ಜನರಿಗೆ. ಅದರಿಂದ ಏನು ಜನರಿಗೆ ಈ ರೀತಿಯ ಸಮಸ್ಯೆಗಳು ಬರ್ತಾ ಇದೆ. ಟೋಲ್ ಕಟ್ಟಿದ ಶೇಕಡ ಅರ್ಧದಷ್ಟಾದರೂ ಇವರು ನಮ್ಮ ರಸ್ತೆಯ ಮೇಂಟೆನೆನ್ಸಿಗೆ ಇಡಲಿ, ಅದನ್ನು ಇಡುವುದಿಲ್ಲ. ಈ ನೋಡಿ, ಇದನ್ನು ನೋಡಿ ನಮಗೆ ಈ ಅವಸ್ಥೆಯಿಂದ ಮನೆಯಿಂದ ಏನು ಕೆಲಸಕ್ಕಾಗಿ ಹೊರಟವರು ಶವವಾಗಿ ಹಿಂದಿರುಗಿ ಹೋಗ್ತಾ ಇದ್ದಾರೆ. ಇದು ಭಾಳಷ್ಟು ನಾವು ನೋಡಿದಂಥ ಈ ಘಟನೆಗಳಲ್ಲಿ ಹಲವಾರು ಇಂಜಿನಿಯರ್ ವಿದ್ಯಾರ್ಥಿಗಳಿರ್ಬೋದು, ಲೆಕ್ಚರರ್ ಇರ್ಬೋದು, LSS ಒಂದು MSc ಕಲಿತಂಥ ಪದವೀಧರ ಲೆಕ್ಚರರ್, ಅವಳು ಸಹ ಒಂದು ನಂತೂರು ಜಂಕ್ಷನಲ್ಲಿ ಅಪಘಾತದಲ್ಲಿ ಇದೇ ರೀತಿಯಲ್ಲಿ ಮರಣ ಹೊಂದಿದ್ದಾಳೆ. ಅವಳಿಗೆ 2 ವಾರದಲ್ಲಿ ಮದುವೆ ಫಿಕ್ಸ್ ಆಗಿತ್ತು. ಅವಳು ಕೋಡಿಕಲ್ ಪ್ರದೇಶದವಳು. ಇಂಥ ಹಲವಾರು ಘಟನೆಗಳು ಎಕ್ಸಾಂಪಲ್ ಕೊಡೋದಾದರೆ, ಈಗ ಭಾಸ್ಕರ್ ಅವರ ಬಿಕರ್ನಕಟ್ಟೆ ಪ್ರದೇಶದಲ್ಲಿ ಒಬ್ಬ ಇಂಜಿನಿಯರಿಂಗ್ ಸ್ಟೂಡೆಂಟ್, ಅವನು ಡಿಗ್ರಿ ಮುಗಿಸಿ ಅವನು ಪ್ರಥಮ ದಿನ ಅವನ ನೌಕರಿಗೆ ಸೇರಿದ ಪ್ರಥಮ ದಿನದಲ್ಲೇ ಅವನು ಅಪಘಾತದಲ್ಲಿ ಮರಣ ಹೊಂದಿದ್ದ. ಅವನು ನಮ್ಮ ಯಶವಂತೇಳಿ ಕೊಂಚಾಡಿ ಅವರ ನನ್ನ ಮಿತ್ರರ ಮಗ. ಈ ಹಲವಾರು ಉದಾಹರಣೆಗಳನ್ನು ನಾವು ಕೊಡ್ಬೋದು. ಇಂಥ ಘಟನೆಗಳು ನಡೀತಾ ಇದೆ. ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಖಾಲಿ ಸಂಬಳವನ್ನು ಪಡೀಲಿಕ್ಕೆ ಮಾತ್ರ ಹಾಜರಾಗುತ್ತಿದ್ದಾರೆ ಎಂಬ ಸಂಶಯ ನಮಗೆ ಬರ್ತಾ ಇದೆ. ಅದೇ ರೀತಿ ರಸ್ತೆಯಲ್ಲಿ ಒಂದು ರೀತಿಯಲ್ಲಿ ಜೀವನ್ಮರಣ ಹೋರಾಟ ಮಾಡಿ ಅಪಘಾತ ಆಗಿ ನಂತರ ಅಂಗವೈಫಲ್ಯ ಹೊಂದಿದಂಥವರು ಬಹಳಷ್ಟು ಜನ ಇದ್ದಾರೆ. ಇದಕ್ಕೆ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟ ಮುಖ್ಯ ಅಧಿಕಾರಿಗಳಿಗೆ ನೇರ ಕಾರಣರಾಗಿದ್ದಾರೆ. ಇಲಾಖೆಯಲ್ಲಿ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಲು ಸಾಧ್ಯವಾಗದಿದ್ದರೆ ನೇರವಾಗಿ ಮನೆಗೆ ಹೋಗಲಿ. ನಮ್ಮ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ ಗಮನಹರಿಸಿ ಇನ್ನಾದರೂ ಮನುಷ್ಯನ ಜೀವಗಳು ಅಪಾಯಕ್ಕೆ ಸಿಲುಕದ ರೀತಿ ನಮ್ಮ ಜವಾಬ್ದಾರಿ ವಹಿಸಿಕೊಳ್ಳಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದರು ಹಾಗೂ ಶಾಸಕರಲ್ಲಿ ನಾವು ಆಗ್ರಹಿಸುತ್ತೇನೆ. ರಸ್ತೆಗೆ ಗುಂಡಿಗೆ ಬಿದ್ದು ಮಹಿಳೆ ಮೃತಪಟ್ಟ ಘಟನೆಗೆ ಸಂಬಂಧಿಸಿದಂತೆ ಹೆದ್ದಾರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸುವುದು ಅದು ಸಮರ್ಥನೀಯ ಮತ್ತು ಮೃತಪಟ್ಟ ಮಹಿಳೆಯ ಕುಟುಂಬಕ್ಕೆ ಇಲಾಖೆಯ ನೇರ ಜವಾಬ್ದಾರಿ ವಹಿಸಿ ಗರಿಷ್ಠ ಪ್ರಮಾಣದ ಪರಿಹಾರವನ್ನು ಕೊಡಬೇಕು. ಯಾಕೆಂದರೆ ಈ ಘಟನೆ ನೋಡಿ, ಅವರು ಒಂದು ಕುಟುಂಬ, ಅವರ ಗಂಡ ಇಲ್ಲಿ ಆಯುರ್ವೇದಿಕ್ ಕಾಲೇಜಿನಲ್ಲಿದ್ದಾರೆ, ಅವರ ಸಹೋದರರೆಲ್ಲ ಇಲ್ಲಿ ಕೂಳಿನಲ್ಲಿ ವಾಸವಾಗಿದ್ದಾರೆ. ನಿಜವಾಗಿಯೂ ನಾವು ರಾಷ್ಟ್ರೀಯ ಹೆದ್ದಾರಿಯ ಕಾರ್ಯವೈಖರಿಯನ್ನು ಖಂಡಿಸ್ತೇವೆ. ಯಾಕೆಂದರೆ ಈ Mangaluru ಇನ ಇದು ಈ ಪ್ರಮುಖ ರಸ್ತೆ, ಈ ಪ್ರಮುಖ ರಸ್ತೆಗೆ ಒಂದು ಕಡೆಯಲ್ಲಿ ನಾವು ಈಗ ಟೂರಿಸಂ ಡೆವಲಪ್ಮೆಂಟ್ ಮಾಡಬೇಕು, ಬೇರೆ ಬೇರೆ ರೀತಿಯ ರಸ್ತೆಗಳ ನಿರ್ಮಾಣ ಮಾಡಬೇಕು, ಬೇರೆ ಬೇರೆ ರೀತಿಯ ವ್ಯವಸ್ಥೆಗಳು ಎಸ್ಟಿಮೇಟ್ ಆಗ್ತದೆ, ಪ್ರಾಜೆಕ್ಟ್ ಬರ್ತಾ ಇದೆ. ಆದರೆ ಇದ್ದ ರಸ್ತೆಯನ್ನು ಸರಿ ಮಾಡದಿದ್ದರೆ ಇದು ಭಾಳಷ್ಟು ನಮ್ಗೆ ಗಂಭೀರವಾದಂಥ ಸಮಸ್ಯೆ. ಇದು ಒಂದು ಕಡೆಯಲ್ಲಿ ನಾವು ಖಂಡಿತವಾಗಿ ಇದರ ಬಗ್ಗೆ ಇವರು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ನಾವು ಇದರ ಎಚ್ಚರಿಕೆಯನ್ನು ಕೊಡ್ತೇವೆ ಮತ್ತು ಸಾರ್ವಜನಿಕವಾಗಿ ಸಾರ್ವಜನಿಕರನ್ನು ಒಟ್ಟು ಮಾಡಿ ನಾವು ಪ್ರತಿಭಟನೆ ಮಾಡಲಿಕ್ಕೂ ತಯಾರಿದ್ದೇವೆ. ನಾವು ಸ್ವಲ್ಪ ದಿನ ನೋಡ್ತೇವೆ ಮತ್ತು ಇದಕ್ಕೆ ಕಾನೂನು ಹೋರಾಟ ಮಾಡಲಿಕ್ಕೆ ಸಹ ನಾವು ತಯಾರಿದ್ದೇವೆ. ಯಾಕೆಂದರೆ ಜನರ ಪ್ರಾಣ ರಕ್ಷಣೆ ಮಾಡುವುದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದು. ಯಾಕೆಂದರೆ ಸರ್ಕಾರದ ಜವಾಬ್ದಾರಿ, ಅದರಲ್ಲೂ ವಿಶೇಷವಾಗಿ ಈ ಇಲಾಖೆ ಕೇಂದ್ರ ಸರ್ಕಾರಕ್ಕೆ ಬರ್ತದೆ. ಆದ್ದರಿಂದಾಗಿ ನಾವು ಇದನ್ನು ಹೆಚ್ಚು ಒತ್ತು ಕೊಟ್ಟು ಹೇಳ್ತಾ ಇದ್ದೇನೆ, ದಯಮಾಡಿ ನಮ್ಮ ಸಂಸದರು, ಶಾಸಕರು ಇದೆಲ್ಲ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಖಂಡಿತವಾಗಿ ನಡೆಯಬಾರದು. ಭಾಳಷ್ಟು ಈ ಘಟನೆಗಳನ್ನು ನಾವು ಖಂಡಿಸ್ತೇವೆ ಅಂತ ಹೇಳಿಕೊಂಡು ನಮ್ಮ.
ವಿಶೇಷವಾಗಿ ನಾವು ಪರಿಗಣಿಸಬೇಕಾಗಿದೆ. ಇವತ್ತು ಟೋಲನ್ನು ಇವತ್ತು ವಸೂಲಿ ಮಾಡ್ತಾ ಇರುವಂಥದ್ದು BC ರೋಡಿನಲ್ಲಿದೆ. 2 ವರ್ಷಗಳ ಹಿಂದಿನ ತನಕ ಸುರತ್ಕಲ್ಲಲ್ಲಿ ಕೂಡ ಕೋಟಿಗಟ್ಟಲೆ ವರ್ಷಕ್ಕೆ ಟೋಲನ್ನು ಕಲೆಕ್ಟ್ ಮಾಡ್ತಾಯಿದ್ರು. ಇವತ್ತು ನೇರವಾಗಿ ನನ್ನ ಪ್ರಶ್ನೆ ಇಲ್ಲಿಯ ಸಂಸದರು ಮತ್ತು ಇಲ್ಲಿಯ ಇಬ್ಬರು ಶಾಸಕರುಗಳಿಗೆ, ಜನರು ನಿಮ್ಮನ್ನು ಆರಿಸಿ ಕಳಿಸಿರುವಂಥದ್ದು ಜನರಿಗೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನಹರಿಸಿ ಯಾವ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅವರನ್ನು ಮಾನಿಟರ್ ಮಾಡುವಂಥದ್ದು, ಇಲ್ಲಿಯ ಮೂಲ ಏನು ಅಭಿವೃದ್ಧಿಗಳನ್ನು ಅಭಿವೃದ್ಧಿಪಡಿಸುವಂಥ ನಿಟ್ಟಿನಲ್ಲಿ ನೀವು ಗಮನ ಹರಿಸಬೇಕು ಅಂತ ಹೇಳಿ ಜನರ ಧ್ವನಿಯಾಗಿ ನೀವು ಕೆಲಸ ಮಾಡಬೇಕು ಅಂತೇಳಿ ನಿಮ್ಮನ್ನು ಪಾರ್ಲಿಮೆಂಟಿಗೆ ಮತ್ತು ವಿಧಾನಸಭೆಗೆ ನಿಮ್ಮನ್ನು ಆರಿಸಿ ಕಳಿಸಿರುವಂಥದ್ದು. ಇವತ್ತು ನಮ್ಮ ಸುರತ್ಕಲಿನಿಂದ BC road ತನಕ ಇರುವಂಥ ರಸ್ತೆಯನ್ನು New Mangalore Port Road Company Limited ಇವರು ಇದನ್ನು ಅಭಿವೃದ್ಧಿಪಡಿಸಿರುವಂಥದ್ದು, ಹಣವನ್ನು ವ್ಯಯ ಮಾಡಿರುವಂಥದ್ದು. ಇರ್ಕಾನ್ ಕಂಪನಿ ಇದನ್ನು ಕನ್ಸ್ಟ್ರಕ್ಷನ್ ಮಾಡಿರುವಂಥ ಕಂಪನಿ. ಇವತ್ತು NMPT ಇರುವಂಥದ್ದು Mangaluru ನಲ್ಲಿ. NMPT ಏನು ರೋಡ್ ಕಂಪನಿ ಏನಿದೆ ಇರುವಂಥದ್ದು Mangaluru ಲ್ಲಿ. ಯಾಕೆ ಇಲ್ಲಿಯ ಸಂಸದರು ಮತ್ತು ಇಬ್ಬರು ಶಾಸಕರುಗಳು NMPTಯ ಅಧ್ಯಕ್ಷರಿದ್ದಾರೆ, ಅವರ ಜೊತೆಗೆ ಚೇರ್ಮನ್ ಇದ್ದಾರೆ, ಅವರ ಜೊತೆಗೆ ಅಲ್ಲಿ ಮೀಟಿಂಗ್ ನಡೆಸಿ ಯಾಕೆ ತಕ್ಷಣ ಇದನ್ನು ಮೇಂಟೈನ್ ಮಾಡುವಂಥದ್ದು? ಯಾಕೆಂತ ಹೇಳಿದರೆ ಇವತ್ತು BC road ಒಂದೇ ಟೋಲ್ನಲ್ಲಿ ಸುಮಾರು 12 ಲಕ್ಷದಿಂದ 16 ಲಕ್ಷದವರೆಗೆ ಟಾರ್ಗೆಟ್ ಪರ್ ಡೇ ಕಲೆಕ್ಷನ್ ಅವರು ಇಟ್ಟಿರುವಂಥದ್ದು. ಹಾಗೆ ಹೇಳುವಾಗ ನಾವು ತಿಳ್ಕೊಳ್ಬೇಕಾ, ಸುಮಾರು 15ರಿಂದ 20 ಕೋಟಿ ವರ್ಷಕ್ಕೆ BC road ಟೋಲ್ನಲ್ಲಿ ಹಣವನ್ನು ಕಲೆಕ್ಷನ್ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಸುಮಾರು BC ರೋಡಿನಿಂದ ಸುರತ್ಕಲ್ವರೆಗೆ ಇರುವಂಥದ್ದು ಸುಮಾರು 30-32 ಕಿಲೋಮೀಟರ್ ಡಿಸ್ಟೆನ್ಸು. ಈ ಡಿಸ್ಟೆನ್ಸ್ನಲ್ಲಿ ನಿಮಗೆ ಈ 15ರಿಂದ 20 ಕೋಟಿ ವರ್ಷಕ್ಕೆ ನೀವು ಕಲೆಕ್ಷನ್ ಮಾಡೋದಾದರೆ 2008ನೇ ಇಸವಿಯಿಂದ ನೀವು ಕಲೆಕ್ಷನ್ ಮಾಡ್ತಾ ಇದ್ದೀರಿ. ವರ್ಷಕ್ಕೆ 15ರಿಂದ 20 ಕೋಟಿಯಾಗಿ ಇಷ್ಟು ವರ್ಷ ನೀವು ಕಲೆಕ್ಷನ್ ಮಾಡಿರುವಂಥ ಹಣವನ್ನು ನೀವು ಎಲ್ಲಿಗೆ ಚೆಲ್ಲಿದ್ದೀರಿ ಅಂತ ಹೇಳುವಂಥದ್ದು ಕೂಡ ಇವತ್ತು ನಮಗೆ ತಿಳಿಸ್ಬೇಕಾಗ್ತದೆ. ಯಾಕೆಂತೇಳಿದರೆ ಸಾರ್ವಜನಿಕರ ಹಣವನ್ನು ನೀವು ಕಲೆಕ್ಷನ್ ಮಾಡಿದ್ದೀರಿ, ರೋಡನ್ನು ನಾವು ಮೇಂಟೈನ್ ಮಾಡ್ತೇವೆ ಎನ್ನುವಂಥ ಒಂದು ದೃಷ್ಟಿಯಲ್ಲಿ ಇವತ್ತು ಅನೇಕ ಏನು ಆಕ್ಸಿಡೆಂಟ್ಗಳಾಗಿ ಅನೇಕ ಮಂದಿ ಮೃತಪಟ್ಟಿದ್ದಾರೆ. ಏನಿವತ್ತು ಇವರು ಹೇಳಿದಾಗೆ ಪಾಟ್ ಹೋಲ್ಸಿನಿಂದ ಯಾರು ಬ್ಯಾಲೆನ್ಸ್ ತಪ್ಪಿ ಟೂ ವೀಲರ್ಸ್ಗಳು ಇವತ್ತು ಆಕ್ಸಿಡೆಂಟ್ಗೆ ಒಳಪಟ್ಟು ಮೃತಪಡ್ತಾ ಇದ್ದಾರೆ, ಅವರಿಗೆ ಪೊಲೀಸ್ ಇಲಾಖೆ ಅವರದೇ ತಪ್ಪಿನಿಂದ ಅಪಘಾತ ಆಗಿದೆ ಅಂತೇಳಿ FIR ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಕುಟುಂಬದವರಿಗೆ ಪರಿಹಾರ ಇನ್ಶೂರೆನ್ಸ್ ಕಂಪನಿ ಕೊಡುವಂಥದ್ದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಗಮನ ಹರಿಸಬೇಕಾಗ್ತದೆ. ಹಾಗಾದರೆ ಯಾರ ತಪ್ಪಿನಿಂದ ಆಗಿದೆ? ಇಂಥ ಪೋರ್ಟೋ ಹೋಲ್ಸ್ಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಇವರು ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ಇದು ಅಪಘಾತ ಆಗಿ ಅವರ ಮರಣ ಪಡುವಂಥದ್ದು. ಯಾಕೆ ನ್ಯಾಷನಲ್ ಹೈವೇ ಅದಕ್ಕೆ ಪರಿಹಾರ ಕೊಡುವಂಥದ್ದಿಲ್ಲ?
ಅದಕ್ಕೆ ನಮ್ಮ ಆಗ್ರಹ ಏನು ಅಂತ ಹೇಳಿದರೆ, ತಕ್ಷಣ ಇಲ್ಲಿಯ ಸಂಸದರು ನೇರವಾಗಿ ಇದಕ್ಕೆ ಹೊಣೆ ಆಗ್ತಾರೆ. ಯಾಕೆಂತ ಹೇಳಿದರೆ NMPT ಕೇಂದ್ರ ಸರ್ಕಾರದ ಅಧೀನದಲ್ಲಿದೆ. ತಕ್ಷಣ ನೀವು ಒಂದು 15 ದಿನದ ಒಳಗಾಗಿ ಇಲ್ಲಿಯ ಏನು ಪಾಟ್ ಹೋಲ್ಸ್ಗಳು ನ್ಯಾಷನಲ್ ಹೈವೇಯನ್ನು ನೀವು ತಕ್ಷಣ ಅದನ್ನು ರಿಪೇರಿ ಮಾಡಿಸುವಂಥ ನಿಟ್ಟಿನಲ್ಲಿ ನೀವು ಕ್ರಮವನ್ನು ವಹಿಸಬೇಕು. ಅದೇ ರೀತಿ ಇಲ್ಲಿಯ ಶಾಸಕರು ಕೂಡ ಅದಕ್ಕೆ ಗಮನವನ್ನು ಹರಿಸಬೇಕು. ರಾಜಕೀಯ ಮಾತಾಡುವಂಥದ್ದನ್ನು ಬಿಟ್ಟು ಜನರ ಪರವಾಗಿ ಜನರ ಏನು ಆಗ್ರಹ ಏನಿದೆ ಅದಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ನೀವು ಮಾಡಬೇಕು. ಇಲ್ಲದಿದ್ದರೆ ಖಂಡಿತವಾಗಿ ಕೂಡ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಒಂದು ಉಗ್ರ ಹೋರಾಟವನ್ನು, ಪ್ರತಿಭಟನೆಯನ್ನು ನಾವು ಹೈವೇ ಮತ್ತು ಸಂಸದರ ವಿರುದ್ಧವಾಗಿ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ನಾವು ಕೈಗೊಳ್ಳಲಿಕ್ಕೆ ಇದ್ದೇವೆ ಅಂತ ಹೇಳುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಮುಖ್ಯವಾಗಿ ರಸ್ತೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಬಹಳ ವರ್ಷಗಳಿಂದ ಬಹಳ ಮೀಟಿಂಗಲ್ಲಿ ನ್ಯೂ ಮ್ಯಾಂಗ್ಳೂರ್ ಮತ್ತು NHA ಮಧ್ಯೆ ಕೂಡ ಬಹಳ ಚರ್ಚೆ ಆಗಿದೆ. ಇದನ್ನು ಮುಖ್ಯವಾಗಿ ನಾವು ಏನು ಒತ್ತಾಯಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬಹಳಷ್ಟು ದೊಡ್ಡ ಮಟ್ಟದ ಘನ ವಾಹನಗಳು ಇಲ್ಲಿಂದ ಪಾಸ್ ಆಗುವಂಥದ್ದು, ಇಲ್ಲಿಂದ ಮುಕ್ಕ ತನಕ ಏನು ಇವರು ಅಭಿವೃದ್ಧಿ ಈ 4 ಲೇನ್ ಮಾಡಿದ್ದಾರೆ ಅದನ್ನು ಕಂಪ್ಲೀಟ್ ಆಗಿ ಕಾಂಕ್ರೀಟೀಕರಣ ಮಾಡಬೇಕು. ಯಾಕಂದರೆ ಇದು ಪ್ರತಿ ವರ್ಷ ಏನು ತೇಪ ಹಾಕ್ತಾರೆ, ಏನು ಡಾಮರೀಕರಣ ಮಾಡ್ತಾರೆ, ಆ ಘನ ವಾಹನಗಳು ಹೋಗು ಅಂದರೆ ನಾನೊಂದು ಪೋರ್ಟ್ ಯೂಸರ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂದರೆ 28ರಿಂದ 36 ಟನ್ ತನಕ ಗಾಡಿಗಳು ಅಲ್ಲಿಂದ ಪೋರ್ಟ್ ಒಳಗೆಯಿಂದ ಕಂಟೈನರ್ ಆಗ್ಬೋದು, ಕಲ್ಲಿದ್ದಲಾಗ್ಬೋದು, ಲೋಡ್ ಆಗಿ ಹೊರಗೆ ಬರುತ್ತೆ. ಕಂಪ್ಲೀಟ್ ಅವ್ಯವಸ್ಥೆ, ಈ ರೋಡಿನ ಅವ್ಯವಸ್ಥೆ ಎಷ್ಟು ಮಟ್ಟಿಗಿದೆ ಅಂತ ಹೇಳಿದ್ರೆ ಆ ಟನ್ನೇಜನ್ನು ಈ ರೋಡು ತೆಗೆಯುವಂಥ ಕೆಪಾಸಿಟಿ ಇಲ್ಲ. ಅದಕ್ಕೋಸ್ಕರ ಈ NMPT ಬಹಳಷ್ಟು ವರ್ಷಗಳಿಂದ 1975ರಿಂದ ಇಲ್ಲಿ ಬಹಳಷ್ಟು ಬಿಸ್ನೆಸ್ಸನ್ನು ಮಾಡಿಕೊಂಡು ಬಹಳಷ್ಟು ಪ್ರಾಫಿಟನ್ನು ಲಾಭದಾಯಕವನ್ನು ಮಾಡಿಕೊಂಡು ಈ ಭಾಗಕ್ಕೆ ದೊಡ್ಡ ಕೊಡುಗೆಯಾಗಿ ಅವರಲ್ಲಿ ದೊಡ್ಡ ಮಟ್ಟದ ಡೆಪಾಸಿಟ್ ಕೂಡ ಇದೆ. ಇದನ್ನು ಸಂಸದರು ಮತ್ತು ಸಂಬಂಧಪಟ್ಟವರು ಇದನ್ನು ಮಾತನಾಡಿ ಎಲ್ಲಿಂದ ಕೂಳೂರಿಂದ ಹಿಡಿದು ಎಲ್ಲಿಂದ ಹಿಡಿದು ಮೇಯ್ನ್ ಆಗಿ ಕೂಳೂರಿಂದ ಮೇಯ್ನ್ ಆಗಿ ಗಾಡಿಗಳೆಲ್ಲ ಇಲ್ಲಿಂದನೇ ಪಾಸ್ ಆಗೋದು, ನಂತೂರಿಂದ ಹಿಡಿದು ಮುಕ್ಕ ತನಕ ಇದನ್ನು ಕಂಪ್ಲೀಟ್ ಆಗಿ ಕಾಂಕ್ರೀಟೀಕರಣ ಮಾಡಿದರೆ ಇದು ಬಹಳಷ್ಟು ಉತ್ತಮವಾಗಿ ಮುಂದೆ ಜನರಿಗೆ ಸಮಸ್ಯೆ ಇಲ್ಲದೆ ಇದೇ ರೀತಿ ಸಾವು ನೋವು ಆಗದ ರೀತಿಯಲ್ಲಿ ನಮಗೆ ಆಗ್ಬೋದು ಅಂತ. ಯಾಕಂದರೆ ದೊಡ್ಡ ದುರ್ದೈವ ಇದು. ನಿನ್ನೆ ಮಾಧವಿ ಅದೇ 2 ತಿಂಗಳ ಮೊದಲು ಅಶ್ರಫ್ ಅಂತ ನಮ್ಮ ತುಂಬ ಆತ್ಮೀಯರು, ನಮ್ಮ ಲಾಜಿಸ್ಟಿಕಲ್ ಫೀಲ್ಡಲ್ಲಿರುವಂಥ ಅಶ್ರಫ್ ಅಂತ ಒಬ್ಬ ಯುವಕ ಪಣಂಬೂರು ಜಂಕ್ಷನಲ್ಲಿ ಇದೇ ರೀತಿ ಹೊಂಡದಲ್ಲಿ ಬಿದ್ದು ರೈಟ್ ಸೈಡಲ್ಲಿ ಗಾಡಿ ದೊಡ್ಡ ಘನವಾಹನ ಅವರ ಮೇಲೆ ಹೋಗಿ ಮೃತವನ್ನು ಪಟ್ಟಿದ್ದಾರೆ. 4 ಮಕ್ಕಳು, ಪುಟಾಣಿ ಮಕ್ಕಳಿದ್ರು ಅವರಿಗೆ. ನಾವು ಅವರ ಮರಣ ಕೂಡ ಹೋಗಿದ್ವಿ. ನಾವು ಬಹಳ ಬಹಳ ನೋವಿನ ವಿಚಾರ. ಇವತ್ತು ಈ ಪ್ರೆಸ್ ಕರೀಲಿಕ್ಕೆ ನಮ್ಮ ಜಿಲ್ಲಾ ಕಾಂಗ್ರೆಸ್ಗಿಂದ ಪ್ರೆಸ್ ಕರೀಲಿಕ್ಕೆ ಕೂಡ ಇದೆ ದೊಡ್ಡ ನೋವಿನಿಂದ ನಾವು ಈ ಸಂದರ್ಭದಲ್ಲಿ ನಾವೆಲ್ಲ ಆಗ್ರಹಿಸ್ತೇವೆ. ಇದನ್ನು ಇನ್ನು ಮುಂದೆ ಆದರೂ ಕೂಡ ಎಚ್ಚೆತ್ತುಕೊಂಡು ನ್ಯಾಷನಲ್ ಹೈವೇ ಬಹಳ ಮುತುವರ್ಜಿಯಿಂದ ಮುಂದೆ ಜನರಿಗೆ ಸಮಸ್ಯೆ ಆಗದ ರೀತಿ ಮಾಡಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡ್ತೇವೆ. ಧನ್ಯವಾದಗಳು.
ಹೌದು,
ನೀವು ಪಾಲಿಕೆಯಲ್ಲಿ 6 ಸಲ 7 ಸಲ ಎಲ್ಲ ಪ್ರತಿನಿಧಿಸಿದವರು ಇಲ್ಲಿದ್ದೀರಿ.
ಹೌದು, ಅವ್ರಿಗೆ ಗೊತ್ತಿತ್ತು. ನಾವು ಪ್ರಥಮವಾಗಿ ಫೇವರ್ ಫಿನಿಶ್, ಡಾಮರೀಕರಣ ಮತ್ತು ಪ್ರಥಮ ಕಾಂಕ್ರೀಟೀಕರಣ ರಸ್ತೆ ಆರಂಭಗೊಂಡದ್ದು 2002-3ರಲ್ಲಿ PUSನಿಂದ ಲೇಡಿಹಿಲ್ ವೃತ್ತ, ಭಾರತ ಸರ್ಕಲ್ನಿಂದ ಶೇಡಿಗುಡ್ಡೆ ರಸ್ತೆ, ಈಗ ಹೆಸರು ಹೇಳ್ಕೊಂಡಿದ್ದ ಎಲ್ಲ ರಸ್ತೆಗಳನ್ನು, ಪ್ರಮುಖ ರಸ್ತೆಗಳನ್ನು ನಾವು ಕಾಂಕ್ರೀಟೀಕರಣ ಮಾಡಿದ್ದೇವೆ. ಒಂದು ಪ್ಯಾಚ್ ವರ್ಕ್ ಮಾಡುವಂಥದ್ದು ಸ್ವಲ್ಪ ಕಡಿಮೆ ಆಯಿತು. ಆದರೆ ಈಗ ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿಲ್ಲ, ನಮ್ಮ ಮಾಡಿದ್ದಾರೆ. ಮತ್ತು ಈಗ ಇನ್ನೊಂದು 10-15 ದಿನಗಳಲ್ಲಿ ದಸರಾ ಉತ್ಸವ ಆರಂಭವಾಗ್ತದೆ. ದಸರಾ ಅಂದರೆ Mangaluru ನಗರದ ಪ್ರಮುಖ ಕುದ್ರೋಳಿ ನಮ್ಮ ಗೋಕರ್ಣನಾಥ ದಸರಾ ಇರ್ಬೋದು, ಮಂಗಳದೇವಿಯ ದಸರಾ ಇರ್ಬೋದು, ಬೇರೆ ಬೇರೆ ದೇವಸ್ಥಾನದ ದೇವಿ ದೇವಸ್ಥಾನದ ದಸರಾ ಇರ್ಬೋದು. ಈ ಎಲ್ಲ ದಸರಾದ ರಸ್ತೆಗಳನ್ನು ಪ್ರಮುಖವಾಗಿ ಗುರುತಿಸಿಕೊಂಡು ಮತ್ತು ಸಾರ್ವಜನಿಕವಾಗಿ ಸಮಸ್ಯೆ ಇರ್ತಕ್ಕಂಥ ಎಲ್ಲ ರಸ್ತೆಗಳನ್ನು ಇಮಿಡಿಯೇಟ್ ಪ್ಯಾಚ್ ವರ್ಕ್ ಮಾಡಬೇಕೆಂಬ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಮತ್ತು ಏನು ಮಹಾನಗರ ಪಾಲಿಕೆ ಕಳೆದ ಹಲವಾರು ವರ್ಷಗಳಿಂದ ಏನು ದಸರಕ್ಕೆ ನಾವು ಲೈಟ್ ಹಾಕೋದಿರ್ಬೋದು ಅಥವಾ ನಾರಾಯಣ ಗುರು ಜಯಂತಿಗೆ ಅನುದಾನ ಕೊಡೋದು ಅಂತ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳು ನಾವು ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಪರಿಷತ್ತಿನಲ್ಲಿ ಏನೆಲ್ಲ ನಾವು ಮಂಡನೆ ಮಾಡಿದ್ದೆವೋ, ಏನು ನಿರ್ಣಯ ಆಗಿದೆ, ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಬೇಕಂತ ಸೂಕ್ತವಾದ ನಿರ್ದೇಶನವನ್ನು ಆಯುಕ್ತರಿಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಾವು ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ನಮ್ಮ ರೀತಿಯಲ್ಲಿ ನಮ್ಮ ಕ್ರಮವನ್ನು ಖಂಡಿತವಾಗಿ ಕೈಗೊಳ್ತೇವೆ. ಇನ್ನು ಸ್ಟಾರ್ಟ್ ಆಗ್ತದೆ, ಈಗ ಆಲ್ರೆಡಿ ಪ್ಯಾಚ್ ವರ್ಕ್ ಸ್ಟಾರ್ಟ್ ಆಗಿದೆ. ಅದನ್ನು ಯಾವೆಲ್ಲ ರಸ್ತೆಗಳನ್ನು ಗುರುತಿಸಿಕೊಂಡು ನಾವೇ ಮುಂದೆ ನಿಂತು ಈ ಕೆಲಸವನ್ನು ಮಾಡಿಸ್ತೇವೆ ಖಂಡಿತವಾಗಿಯೂ.
ಕಳೆದ ಒಂದು ವಾರದ ಮೊದಲೇ ಸ್ಟಾರ್ಟ್ ಆಗಿದೆ.
ಒಂದು ವಾರದ ಹಿಂದೆ ಪ್ಯಾಚ್ ವರ್ಕ್ ಸ್ಟಾರ್ಟ್ ಆಗಿದೆ, ಇದನ್ನು ನಾವು ಮುಂದುವರಿಸ್ತೇವೆ.
ಮಳೆ
ಮತ್ತು ನಾವು ಯಾವಾಗಲೂ ನಮ್ಮ ಮಹಾನಗರ ಪಾಲಿಕೆಯ ಸಭೆಯಲ್ಲಿ ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಪ್ರಮುಖ ನಮ್ಮ ರಸ್ತೆಗಳನ್ನು ಪ್ಯಾಚ್ ವರ್ಕ್ ಮಾಡೋದಿರ್ಬೋದು, ಡಾಮರೀಕರಣ ಮಾಡೋದಿರ್ಬೋದು, ಅಥವಾ ಬೃಹತ್ ಚರಂಡಿಯ ಹೂಳೆತ್ತದಿರ್ಬೋದು, ಇದು ಮೂರು ಪ್ರಮುಖವಾದಂತು. ಯಾಕೆಂದರೆ ಈ ಎಲ್ಲ ಕಾಮಗಾರಿಗಳಿಗೆ ಡಿಸೆಂಬರ್ನಲ್ಲಿ ಟೆಂಡರ್ ಕರೆದ್ರೆ ಜನವರಿ ಫೆಬ್ರವರಿ ಒಳಗೆ ಕೆಲಸ ಮುಗಿಬೇಕು. ಇಲ್ಲದಿದ್ದರೆ ರಾಷ್ಟ್ರೀಯ ಹೆದ್ದಾರಿ ಅವರು ಮಳೆಗಾಲ ಬರುವಂಥ ಸಂದರ್ಭದಲ್ಲಿ ಪ್ಯಾಚ್ ವರ್ಕ್ ಮಾಡ್ತಾರಲ್ಲ, ಆ ರೀತಿ ಆಗ್ತದೆ.
ಕಾಂಕ್ರೀಟೀಕರಣ ಅಲ್ಲ, ಅದಕ್ಕೆ ರಸ್ತೆ ಅಭಿವೃದ್ಧಿ.
ನೋಡಿ, ರಸ್ತೆ ಅಭಿವೃದ್ಧಿ ಹೇಳಿದರೆ ಈ ನಮ್ಮ ಈಗ ಅನಿಲ್ ಹೇಳಿದರು, ನಮ್ಮ ಜಿಲ್ಲೆ ಇಲ್ಲಿ ವಿಪರೀತ ಮಳೆ ಬರುವಂಥ ಸಂದರ್ಭದಲ್ಲಿ ಅಲ್ಲಿ ಯಾಕೆ ಅಲ್ಲ, ಯಾಕೆ ಹೇಳಿದರೆ ನಾನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಹಾಂ ಹೇಳಿ ಹೇಳಿ ಹೇಳಿ
ಅದು ಯಾಕೆ ಹೇಳಿದ್ದೀನಿ ನಾನು, ಅದು ಗೊತ್ತುಂಟು. ಅದಕ್ಕೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ನೀವು ಸೂರತ್ ಅಲ್ಲ, ನೀವು ದಾರಿ ತಪ್ಪಿಸ್ತೀರಿ, ನೀವು ಸ್ಟಡಿ ಮಾಡುದಿಲ್ಲ, ಪುಸ್ತಕದಲ್ಲಿ ಮಾತಾಡ್ತೀರಿ. ಸುರತ್ಕಲ್ನಿಂದ ಕುಂದಾಪುರಕ್ಕೆ ನೀವು ದಾರಿ ಹೋಗಿದ್ದೀರಾ?
ಹೋಗಿದ್ದೇನೆ, ಒಳ್ಳೆಯದುಂಟು.
ಹೇಗುಂಟು ರೋಡು? ಯಾರು ಮಾಡಿದದ್ದು? ಆ ಕಾಂಟ್ರಾಕ್ಟರ್.
ಹೌದು
ಅದಕ್ಕೆ ಓವರ್ಲೇ ಅಂತ ಹೇಳ್ತಾರೆ. ಹಿಂದಿದ್ದನ್ನದೆಲ್ಲ ಕೊರೆದು ತೆಗೆದು ಹಾಕುವಂಥದ್ದು. ಅದನ್ನು ಇವರಿಗೆ ಕೊಟ್ಟಿದ್ದಾರೆ ಈಗ, ಯಾರಿಗೆ? ಮುಗುರುಳಿಗೆ.
ಹೌದು.
ಅದು ಮುಂದೆ ಶಿಲಾನ್ಯಾಸ ಕೂಡ ಆಗಿದೆ. ಸ್ವಲ್ಪ ಬರುವಾಗ ಮಳೆ ಬಂತಂತ ನಿಲ್ಲಿಸಿದ್ರು. ಆಗ ನಿಮ್ಗೆ DC office ಮಾಡುದು ಇಂಪಾರ್ಟೆಂಟ್ ಆಗಿತ್ತು. ಅವರನ್ನೆಲ್ಲ ತಗೊಂಡು ಹೋಗಿ ಇಲ್ಲಿ DC office ಮಾಡಬೇಕಂತ ಹೇಳಿದ್ರು. ಈಗ ಮಳೆ ನಿಂತಿದೆ, ಬೇಸಿಗೆ ಇದೆ, ಕೆಲಸ ಕಂಟಿನ್ಯೂ ಮಾಡ್ತಾ ಇಲ್ಲ.
ಅಲ್ಲ, ನಾನು ಆಗ ಪ್ರಸ್ತಾಪ ಮಾಡಿದ ಅದನ್ನೇ, ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಗಳು ಗುಣಮಟ್ಟದ್ದು ಆಗಬೇಕು. ಒಂದು ನೀವು ಹೇಳಿದ ಪಾಯಿಂಟ್ ಕರೆಕ್ಟ್. ಎರಡನೇದು, ನಾವು ಕೋಟ್ ಮಾಡ್ತಿದ್ದೆವು, ಮಹಾನಗರ ಪಾಲಿಕೆಯ ಕೆಲಸಗಳು ರಾಷ್ಟ್ರೀಯ ಹೆದ್ದಾರಿಗಳ ಡಾಮರೀಕರಣ ಯಾವ ರೀತಿ ಆಗ್ತಿದೆ ಅದೇ ರೀತಿ ಆಗಬೇಕು ಹೇಳಿ. ಈಗ ನೀವು ಹೇಳಿದ್ದು ಈ ನಮ್ಮ ಆ ಸ್ಟ್ರಕ್ಚರ್ ಮತ್ತು ಇಲ್ಲಿ ಕಂಪೇರ್ ಮಾಡುವಾಗ ಕಂಪ್ಲೀಟ್ ಝೀರೋ ಆಗಿದೆ. ನಮ್ಮ ಪಂಪೆಲಿಂದ ಏನು ಕಾಮಗಾರಿ ಆಗಿದೆ ಅಲ್ಲ ಮುಕ್ಕ ತನಕ, ಅದು ಕಂಪ್ಲೀಟ್ ಝೀರೋ. ಸುರತ್ಕಲ್ನಿಂದ ಆಚೆ ಒಳ್ಳೆ ಕೆಲಸಗಳಾಗಿವೆ, ಇಲ್ಲಿ ಝೀರೋ ಆಗಿದೆ.
ಅದು ನೀವು ಉಲ್ಲೇಖ ಮಾಡಿದ ರೀತಿ ಅದು ಕಾಂಟ್ರಾಕ್ಟ್ ಕೂಡ ಬೇರೆ ಅದು. ಮತ್ತು ಅದೇ ರೀತಿ.
ನೋಡಿ, ಒಂದು ವಿಚಾರ ಏನಂದ್ರೆ ಲೋಕಸಭಾ ಸದಸ್ಯರು ಇದ್ದಾರೆ, ಅಲ್ಲಿ ಆ ಭಾಗದ MLA ಇಲ್ವಾ? ಆ ಭಾಗದ MLA ಇಲ್ವಾ? ಲೋಕಸಭಾ ಸದಸ್ಯರಿಲ್ವಾ? ಅವ್ರಿಗೆ ಜವಾಬ್ದಾರಿ ಇಲ್ವಾ? ಅವ್ರು ಏನು ಮಾಡ್ತಾ ಇದ್ದಾರೆ?
ಇದ್ರೆ ಸರ್ಕಾರ.
ಮತ್ತೆ ಬೇರೆ ವಿಚಾರದಲ್ಲೆಲ್ಲ ರಾಜಕೀಯ ಮಾತಾಡ್ತಾರೆ. ಪ್ರತಿಯೊಂದು ವಿಚಾರದಲ್ಲಿ ಯಾವುದೇ ಒಂದು ವಿಚಾರ ಬಂದಾಗ ಎದ್ದು ಎದ್ದು ಏನೇನು ಮಾತಾಡ್ತಾರೆ, ಯಾವುದನ್ನಲ್ಲಿ ಎಳ್ದಾಕ್ತಾರೆ.
ಈಗ ನೀವು ಅವರು ಈಗ ನೋಡಿ, ಸರ್ಕಾರ ನಿಮ್ದಿದೆ.
ಏನ್ರಿ?